ನಮ್ಮ ದೇಶದ ಮುಂದಿನ ಪ್ರಜೆಗಳು ಇಂದಿನ ಮಕ್ಕಳು. ಅವರ ಹಕ್ಕುಗಳನ್ನು ಪ್ರತಿಪಾದಿಸಲು ಅವರಿಗೆ ಅವಕಾಶ ನೀಡಬೇಕು ಅಂತ ಕಲ್ಯಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀ ಪತಿಹಳ್ಳಿ ಕೃಷ್ಣಪ್ಪ ಹೇಳಿದರು. ಸೋಮವಾರದಂದು ನಡೆದಂಥ ಕಲ್ಯಾ ಗ್ರಾಮ ಪಂಚಾಯಿತಿಯಲ್ಲಿ ಮಕ್ಕಳ ಗ್ರಾಮ ಸಭೆಯ ಕುರಿತು ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಹುಟ್ಟಿದ ನಂತರ ಮಗುವಿಗೆ ಮನೆಯ ಮೊದಲ ಪಾಠಶಾಲೆ, ಅಮ್ಮನೇ ಮೊದಲ ಗುರು ಆಗಿರ್ತಾಳೆ. ಮಾತು, ಅಳು, ನಗು ಮತ್ತು ಎಲ್ಲವನ್ನ ಅರಿತು ಓಲೈಸಿ ಪಾಲಿಸ್ತಾಳೆ. ನಂತರ ಮಗು ಶಾಲೆಗೆ ಬಂದ ನಂತರ ಶಿಕ್ಷಣ ಪಡೆಯುತ್ತದೆ, ಅಕ್ಷರ ಲೆಕ್ಕ ಕಲಿಯುತ್ತದೆ. ಮಕ್ಕಳು ಸಮಾಜವನ್ನ ಗಮನಿಸುತ್ತಾ ಬರುತ್ತಾರೆ. ಅವರಿಗೆ ಬಾಲ್ಯದಲ್ಲಿಯೇ ಮಕ್ಕಳ ಗ್ರಾಮ ಸಭೆಯಲ್ಲಿ ಮಾತನಾಡುವ, ಅವರ ಹಕ್ಕುಗಳನ್ನು ಪ್ರತಿಪಾದಿಸುವ ಗುಣವನ್ನ ಪೋಷಕರು, ಶಿಕ್ಷಕರು, ಗ್ರಾಮಸ್ಥರು ಪ್ರೋತ್ಸಾಹಿಸುವ ಮೂಲಕ ಬೆಂಬಲಿಸಬೇಕು ಅಂತ ಸಲಹೆ ನೀಡಿದರು. ನನಗೆ ತುಂಬಾ ಇಷ್ಟವಾದಂಥ ಕೆಲಸವನ್ನು ಅಂಗನವಾಡಿಯ ಮೂಲಕ ಮಕ್ಕಳು ಮತ್ತು ಮಹಿಳೆಯರನ್ನ ಪ್ರೋತ್ಸಾಹಿಸುವ ವಿಶೇಷ ಗುಣ ನಮ್ಮ ಒಂದು ಶಿಶು ಕಲ್ಯಾಣ ಅಧಿಕಾರಿಗಳಲ್ಲಿ ಕಂಡಿರುವೆ. ಇದು ಸುರೇಂದ್ರ ಅವರು ಬಂದಾಗಿನಿಂದಲೂ ಕೂಡ ಅಂಗನವಾಡಿಯಲ್ಲಿ ಯಾವುದೇ ಸಮಸ್ಯೆಗಳಿಲ್ಲದೆ ಮಕ್ಕಳ ಪೋಷಣೆಗೆ ಅವರ ಆದ್ಯತೆ ಪ್ರಮುಖವಾಗಿದೆ ಅಂತ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ಕಾರ್ಯಕ್ರಮದ ನಿಯೋಜಿತ ಅಧಿಕಾರಿಯಾಗಿ ಮಾತನಾಡುತ್ತಾ, ನಾನು ನನ್ನ ಸರ್ಕಾರಿ ಒಂದು ಕಾರ್ಯಕ್ರಮವನ್ನ ಮಾತ್ರ ನಿರ್ವಹಿಸ್ತಾ ಇರುವೆ. ಹೆಣ್ಣು ದೇಶದ ಕಣ್ಣಾಗಿರ್ತಾಳೆ ಅಂತ ಹೇಳಿದ್ರು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನಾಣ್ಣುಡಿ ಇದೆ. ಮಕ್ಕಳೇ ತಾಯಿ, ಮಕ್ಕಳ ಪೋಷಣೆ ನನ್ನ ಕೆಲಸವಾದರೂ ಕೂಡ ಅವರಿಗೆ ತಮ್ಮ ಹಕ್ಕುಗಳ ಗ್ರಾಮ ಸಭೆಯಲ್ಲಿ ಮಾತನಾಡಲು ಪ್ರಥಮ ಅವಕಾಶವನ್ನು ನೀಡಲಾಗಿದೆ ಅಂತ ಹೇಳಿದರು. ಮುಕ್ತವಾಗಿ ತಮ್ಮ ಸಮಸ್ಯೆಗಳನ್ನು ಇಲ್ಲಿ ಪ್ರಸ್ತಾಪಿಸಿ ಮಾತನಾಡುವ ವೇದಿಕೆ ಇದಾಗಿದೆ ಎಂಬ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಅವರು ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಉಮಾದೇವಿ, ಸದಸ್ಯರಾದಂಥ ಚಂದ್ರಕಲಾ, ಉಮೇಶ್, ಬಿಕೆ ಕುಮಾರ್ ಮತ್ತು A Jayamma, KM Nagaraju, Ratnamma, MV Ranganath, PDO Somashekar, ಕಾರ್ಯದರ್ಶಿ ರೇಣುಕಪ್ಪ, ಎಚ್ ಪ್ರಭು ಪ್ರಮುಖವಾಗಿ ಅವರು ಭಾಗವಹಿಸಿದರು.
ಡಿಸ್ಟ್ರಿಕ್ಟ್ಗೆ ನಂಬರ್ 1 ಫಲಿತಾಂಶ ಬಂದಿದೆ. ನಮ್ಮೆಲ್ಲ ಪಂಚಾಯತ್ ಶಾಲೆಗೆ ಮಕ್ಕಳಿಗೆ ಅದರದೇ ಆದಂಥ ಶಿಕ್ಷಕರು ಅದರದೇ ಆದ ಒಂದು ಇದರಲ್ಲಿ ಹಾರ್ಡ್ ವರ್ಕ್ ಮಾಡಿ ಫಲಿತಾಂಶ ಬರೋದಕ್ಕೆ ಎಲ್ಲ ನಿಟ್ಟಿನಲ್ಲೂ ಕ್ರಮ ತಗೊಂತಾರೆ. ಆದರೆ ರೈತಾಪಿ ಮಕ್ಕಳು ಒಂದು ಕನಸು ಏನಾಗುತ್ತೆ ಅಂದ್ರೆ ಬಸ್ಗಳು ಅನಾನುಕೂಲ, ಹೋಗ್ ಬರೋದಕ್ಕೆ ತೊಂದರೆ, ಇದೆಲ್ಲ ಒಂದು ಇರೋ ನಿಟ್ಟಿನಲ್ಲಿ ಅಲ್ಲೇ ಹಾಸ್ಟೆಲ್ ವ್ಯವಸ್ಥೆ ಇದ್ದಾಗ ಹೆಚ್ಚಿನ ರೀತಿಯಲ್ಲಿ ಪಂಚಾಯತಿಗೆ ಒಂದು ಹೈಸ್ಕೂಲ್ ಇರೋದು, ಸರ್ಕಾರಿ ಶಾಲೆ. ಅಲ್ಲೂ ಶಾಲೆದು ಯಾವುದೇ ರೀತಿ ಕುಂದುಕೊರತೆ ಇಲ್ಲ. ಯೂನಿಫಾರ್ಮ್ ಇರ್ಬೋದು, ಊಟೋಪಚಾರ ಇರ್ಬೋದು, ಪಂಚಾಯತಿಲಿ ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಸಹಕಾರ ಕೊಡ್ತಾರೆ. ನಾವೇ ನಮ್ಮ 5 ವರ್ಷದ ಅವಧಿಲಿ ಆಟಕ್ಕೆ ನಮ್ಮ ಸಹೋದ್ಯೋಗಿಗಳು ಮತ್ತು ನಮ್ಮ ಅಧಿಕಾರಿ ವರ್ಗದವರು ಆಟಕ್ಕೆ ಹೆಚ್ಚು ಕಮ್ಮಿ 1 ಲಕ್ಷಾಂತರ ರೂಪಾಯಿ ಅವ್ರಿಗೆ ಅನುದಾನ ಕೊಟ್ಟಿದ್ದೀವಿ.
ಸರ್ಕಾರಿ ಶಾಲೆಗೆ ಆಟಕ್ಕೆ ಹೋಗಿ ಬರೋದಕ್ಕೆ ಪಾಪ ಗೌರ್ಮೆಂಟ್ ಸ್ಕೂಲು ವಿದ್ಯೆ ಕರೆಕ್ಟಾಗಿದೆ, ಅಚೀವ್ಮೆಂಟ್ ಮಾಡ್ಬೋದು, ಹೋಗಿ ಬರಕ್ಕೆ ಅನಾನುಕೂಲ ಅದೇ. ಸರ್ಕಾರಿ ಶಾಲೆಗೆ ಬಸ್ನ ಅನುಕೂಲ ಅನಾನುಕೂಲ ಅದೇ, ಸೇರ್ಸಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಆದ್ರೆ ಮಕ್ಕಳು ಹೋಗಿ ಬರೋದಕ್ಕೆ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಅವರು ಏನೋ ಒಂದು ಕಾನ್ವೆಂಟ್ ಸ್ಕೂಲ್ ತರ ಆಟೋಗಳನ್ನ ಮಾಡ್ಕೊಂಡು ಅವ್ರು ಎಲ್ಲೋ ಒಂದ್ ಕಡೆ ಎಲ್ಲ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಒಂದು ಸ್ಥಿತಿ ಬಂದಾಗ ಸರ್ಕಾರಿ ಶಾಲೆ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಹೈಸ್ಕೂಲು ಒಳ್ಳೆ ಫಲಿತಾಂಶ ಬಂದಿದೆ. ಈಗಾಗಲೇ ಹೆಚ್ಚಿನ ರೀತಿಯಲ್ಲಿ 3-4 ವರ್ಷದಿಂದ ಅವರು ಬೆಳಿಗ್ಗೆ ಅರ್ಲಿಯಾಗಿ ಸ್ಪೆಷಲ್ ಕ್ಲಾಸ್ ಅಂತಾರೆ. ನಮ್ಮ ಪಂಚಾಯತಿ ಎಲ್ಲ ಕಡೆಯಿಂದ ಮಕ್ಕಳು ಬರ್ತವೆ, ಅನಾನುಕೂಲ ಆಗದೆ. ಹಾಗಾಗಿ ಅದನ್ನ ಸಮಾಜ ಕಲ್ಯಾಣಕ್ಕೆ ಏನು BCM ಇಲಾಖೆಗೆ ನಾವು ಅದನ್ನು ಮನವರಿಕೆ ಮಾಡ್ತೀವಿ. ಅದು ನಿಮ್ಮ ಇಲಾಖೆಗೆ ಏನೋ ಸಂಬಂಧಪಟ್ಟಿದ್ದು ಅಂತ ನಿಮ್ಮ ಹತ್ರ ಕ್ಲಾರಿಫೈ ತಗೊಳ್ಳೋಕ್ಕೋಸ್ಕರ ತಮ್ಮನ್ನ ಹೇಳಕ್ಕೆ ತಿಳಿಯಕ್ಕೆ ಇಚ್ಛೆ ಪಟ್ಟೆ. ಅದೇ ರೀತಿ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ನಮ್ಮ ಸಿಸ್ಟರ್ಸ್ಗಳು ತಮ್ಮ ತಮ್ಮ ಒಂದು ಹುದ್ದೆನ ವ್ಯವಸ್ಥಿತ ಮಾಡ್ತಾ ಇದ್ದೀರಿ. ಮುಂದಿನ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಅಂಗನವಾಡಿ ಕಾರ್ಯಕರ್ತರು, ನಮ್ಮ ಸಾರ್ ಹತ್ರ ಮಾತಾಡಿದ್ದೀನಿ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ನಮ್ಮೆಲ್ಲಾ ಮೆಂಬರ್ಗಳು ಒಡಗೂಡಿ ನಮ್ಮೇನು ನಮ್ದು ಡೀಸೆಲ್ ಆಗ್ತದೆ ನಿಯರೆಸ್ಟ್ ಬಂದಿದ್ದೀವಿ. 5 ವರ್ಷದ ಅಧಿಕಾರದ ಅಂಚಿನಲ್ಲಿದ್ದೀವಿ. ನಾವು ಅಧಿಕಾರ ಎಷ್ಟು ದಿನ ಮಾಡ್ದೋ ಅನ್ನೋದು ಮುಖ್ಯ ಅಲ್ಲ, ಅಧಿಕಾರಕ್ಕೆ ಹೋದೋ ಅನ್ನೋದು ಮುಖ್ಯ ಅಲ್ಲ, ಅಧಿಕಾರದ ಅವಧಿಯಲ್ಲಿ ಏನ್ ಮಾಡ್ದೋ ಒಂದೆರಡು ಹೆಜ್ಜೆ ಗುರುತು ಅದು ಮುಖ್ಯ ಆಗ್ತದೆ. ತಮ್ಗೆಲ್ಲ ಇನ್ನೊಂದು ವಾರದಲ್ಲಿ ನಮ್ಮ ಸಾರ್ ಹತ್ರ ಮಾತಾಡಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೀವಿ. ಆಶಾ ಕಾರ್ಯಕರ್ತರು ಮತ್ತೆ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಗೌರವಯುತವಾದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ನಮ್ಮ ಎಲ್ಲಾ ಇಲಾಖೆಯವರು ಕರ್ಸ್ಕೊಂಡು ನಮ್ಮ ಪಂಚಾಯತ್ ಒಂದು ಕಾರ್ಯಕ್ರಮ ಹಮ್ಮಿಕೊಂತೀವಿ. ತಾವೆಲ್ಲ ಅದಕ್ಕೆ ಸಹಕರಿಸಬೇಕು, ತಮ್ಮ ಎಲ್ಲ ಒಂದು ಸಹಕಾರನು ಬೇಕಾಗ್ತದೆ. ಶಿಕ್ಷಣದ ಬಗ್ಗೆ ಹೇಳಿದ್ರು ಮಕ್ಕಳು, ಅವರ ಇದನ್ನ ಒಂದು ಪ್ರಸ್ತಾಪನೆ ಮಾಡಿದ್ರು. ಏನಾಗಿದೆ, ಸ್ವಚ್ಛತೆ ಕಾಪಾಡೋದಕ್ಕೆ ಸರ್ಕಾರದಿಂದ ಆಟನೂ ಬಂದಿದೆ. ಒಟ್ಟು ಸರ್ಕಾರದನ್ನ ಕಾನೂನಡಿ ಬಿಟ್ಬಿಟ್ಟು ನಾವು ಏನು ಮಾಡಕ್ಕಾಗಲ್ಲ. ಸರ್ಕಾರ ಏನ್ ಕಾಯ್ದೆ ಮಾಡಿರ್ತದೆ, ಕಾನೂನು ಚೌಕಟ್ಟಲ್ಲಿ ನಾವೇನ್ ನಡ್ಕೊಬೇಕಾಗ್ತದೆ, ಅದನ್ನ ಆ ಪರಿಪಾಠದಲ್ಲಿ ನಾವು ಆ ಒಂದು ಚೌಕಟ್ಟಲ್ಲೇ ಮಾಡ್ಬೇಕಾಗ್ತದೆ. ಹೊಸ ಕಸ, ಒಣ ಕಸ, ಹಸಿ ಕಸ ಅಂತ ಬಂದಿದೆ. ನಮ್ಮ ಚಿನ್ನಮ್ಮ ಹೇಳ್ತು ವಿದ್ಯಾರ್ಥಿ, ಅದ್ರ ಮೇಲೆ ಅದ್ರ ಅವಶ್ಯಕತೆ ಹೇಳಿ ಅದನ್ನು ನಾವು ಗಮನಕ್ಕೆ ಕಾಣ್ತೀವಿ. ಊರುಗಳು ಕೂಡ ಹೋದ್ರೆ ಈಗ ಆಲೆ 5 ವರ್ಷ ಆಗಿದೆ ಬಂದು ಸರ್ಕಾರದ ಯೋಜನೆ ನಾವು ಸ್ವಾಗತಿಸಿದೀವಿ. ನಾವು ಪಂಚಾಯತಿಗೆ ಅದಕ್ಕೋಸ್ಕರನ ಚಾಲಕರನ್ನು ನಿಯೋಜನೆ ಮಾಡಿದೀವಿ, ಅದಕ್ಕೋಸ್ಕರ ವೆಚ್ಚನೂ ಕೊಡಕ್ ನಾವೆಲ್ಲ ಮಾಡಿದೀವಿ. ಯಾವುದೇ ಊರಿಗೆ ಹೋದ್ರೂ ಒಂದು ವಾರ 15 ದಿನ ಖಾಲಿ ಆಟ ಬರ್ತದೆ. 4-5 ಸರಿ ಪ್ರಯತ್ನ ಪಟ್ಟಿದ್ದೀವಿ, ಹಿಂಗಾಸಂದ್ರೆ ಹಂಗಾಸ್ ಬರ್ತದೆ, ಯಾರು ಹಾಕಲ್ಲ. ನಮ್ ಜನ ಏನು ಅಂದ್ರೆ ಸ್ವಲ್ಪ ಇಲ್ಲ ಮಾಹಿತಿ ಕೊಡ್ತೇನೋ ಇಲ್ಲ ಲೇಜಿನೋ ಮತ್ತೊಂದು ಮತ್ತೊಂದು ಅದನ್ನು ಎಲ್ಲೋ ಸ್ವಲ್ಪ ಒಂದು ರೀತಿಲಿ ಇದು ಮಾಡ್ಕೊತಾರೆ. ಆಟ ತಂದು ನಿಂತಿದೆ, ಜಿಲ್ಲಾ ಪಂಚಾಯತಿನ ಪ್ರೊವೈಡ್ ಮಾಡಿ ಆಟೋ ಬಂದು ನಿಂತಿದೆ, ಅದನ್ನ ಯೂಸ್ ಮಾಡ್ಕೊಳ್ಳಲ್ಲ. ನಮ್ಮ ಹಂಗ ನಮ್ಮ ಸೆಕ್ರೆಟರಿ ಬಂದ್ಮೇಲೆ, ನಮ್ಮ ರೇಣುಕಪ್ಪ ಅವ್ರು ಬಂದ್ಮೇಲೆ ಹಲವಾರು ಸರಿ ಕಲ್ಸೋದಕ್ಕೆಲ್ಲ ಪ್ರಯತ್ನ ಪಟ್ಟಿದ್ದಾರೆ, ನಾಲ್ಕೈದು ಸರಿ ಕಲ್ಸೋದಕ್ಕೆಲ್ಲ ಪ್ರಯತ್ನ ಪಟ್ಟರೆ ಅದು ಯೂಸ್ ಆಗಲ್ಲ. ತಾವು ಪುಟಾಣಿಗಳು ನೆಕ್ಸ್ಟ್ ದಿನದಲ್ಲಿ ಬಂದಾಗ ತಂದೆ ತಾಯಿಗೆ ಹೇಳಿ ಕಸ ಹಾಕೋದಕ್ಕೆ ಒಂದು ಗಾಡಿ ಬರ್ತಾ ಇದೆ, ಪಂಚಾಯತಿಂದ ವ್ಯವಸ್ಥೆ ಇದೆ, ಅದ್ ಹಾಕಪ್ಪ ಹಾಕಮ್ಮ ಅಂತ ಹೇಳಿ ನೀವು ಅದನ್ನ ಮಕ್ಕಳಾಗಿ ನೀವೇನು ಸ್ವಚ್ಛತೆ ಬಗ್ಗೆ ಒತ್ತು ಕೊಡಬೇಕು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆ. ಈಗೇನು ಒಬ್ಬೊಬ್ರು ಇಲಾಖೆ ಹೋದ್ರು ಅರ್ಥಪೂರ್ಣವಾಗಿ ಹೇಳಿದ್ರು. ಆ ಮಕ್ಕಳು ಇವತ್ತಿನ ಭವಿಷ್ಯ. ಸಾರ್ ಹೇಳಿದ್ರು, ನಮ್ಮ ಪತಿಗೌಡರು ಹೇಳಿದ್ರು, ನಾವು ಅಲ್ಲೆಲ್ಲ ಕುಂತಿದ್ದೋ ಗೌರ್ಮೆಂಟ್ ಸ್ಕೂಲಲ್ಲಿ. ತಮ್ಗೆ ಇನ್ನೂ ಒಂದು ವಿಚಾರ ಹೇಳ್ಬೇಕು ಅಂದ್ರೆ, ನಾವು ಓದೋ ಟೈಮಲ್ಲಿ ಹುಡುಗರು ಪೀಟ್ ಕೊಡೋರು, ಬಟ್ಟೆ ಇಲ್ಲ, ಯೂನಿಫಾರ್ಮ್ ಇಲ್ಲ, ಒಂದು ಆಟೋ ಒಂದು ವ್ಯವಸ್ಥೆ ಇಲ್ಲ, ಯಾವ್ದ್ಯಾವ್ದು ಇಲ್ಲ, ಆಮೇಲೆ ಕರೆಂಟ್ ಇಲ್ಲ. ನಿರಂತರ ಜ್ಯೋತಿ ಅಂತ ಇವಾಗ ಬಂದಿದೆ, ನಿಮ್ ಭಾಗ್ಯ ನಿಮ್ ಪುಣ್ಯ. ಆಗ ಒಂದಿನ ಕರೆಂಟ್ ಹೋದ್ರೆ 4 ದಿನ ವಾರಗಟ್ಟಲೆ ಎಲ್ಲೂ ಕೊಡ್ತಿರ್ಲಿಲ್ಲ. ಇದೆಲ್ಲ ವ್ಯವಸ್ಥೆ ಇತ್ತು. ನೀವು ಇದನ್ನೆಲ್ಲ ಏನಿಲ್ಲಿ ವ್ಯವಸಾಯ ಮಾಡಿ ಅಪ್ಪ ಅಮ್ಮ ಕಷ್ಟಪಡ್ತಾರೆ, ವರ್ಷ ಎಲ್ಲ ವ್ಯವಸಾಯ ಮನ್ಮಕ್ಳೆಲ್ಲ ಸಹಾಯ ಅಂತ ಏನೋ ಒಂದು ಹಳ್ಳಿಗಾದೆ ಇದೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ ವಿದ್ಯಾವಂತರಾಗಿ ಒಳ್ಳೆ ನೀವು 4 ಜನಕ್ಕೆ ಸಹಕಾರ ಆಗೋ ನಿಟ್ಟಿನಲ್ಲಿ ಕಷ್ಟಪಡಬೇಕು. ಮೊಬೈಲ್ ಹಿಡ್ಕೊಳ್ಳೋದು, ಮೊಬೈಲು ಒಳ್ಳೇದಕ್ಕೂ ಸರಿ ಕೆಟ್ಟದಕ್ಕೂ ಸರಿ. ಮೊಬೈಲ್ ಹಿಡ್ಕೊಂಡು 5 ನಿಮಿಷಕ್ಕೆ ಬಾಂಬಲ್ಲಿ ಇದ್ದೀವಿ ಅಂತ ಸುಳ್ಳು ಹೇಳ್ತಾರೆ. ಮೊಬೈಲ್ ಇಲ್ಲೇ ಇರ್ತದೆ, ಅವ್ನು ಇರ್ತಾನೆ ಇಲ್ಲೇ, ಸ್ಕೂಲಲ್ಲೇ ಇರ್ತಾನೋ ಇಲ್ಲ ಆಚೆನೇ ಇರ್ತಾನೋ ಮತ್ತೊಂದು ಬಾಂಬೆ. ಆ ಒಂದು ಎಷ್ಟು ಅದು ಅಷ್ಟೇ ಒಳ್ಳೇದಿದೆ. ಅದೇ ನೆಟ್ ಓಪನ್ ಮಾಡ್ಕೊಂಡು ನಿಮ್ಗೆ ಏನಾದ್ರು ಒಂದು ಇಮೇಜ್ ಬೇಕು ಅಂದ್ರೆ ಡೌನ್ಲೋಡ್ ಮಾಡ್ಕೊಳಕ, ಒಂದು ಮಾಹಿತಿ ಕೊರತೆ ಇತ್ತು ಅಂದ್ರೆ ಡೌನ್ಲೋಡ್ ಮಾಡ್ಕೊಳಕ. ವಿಜ್ಞಾನ ವಿನಾಶಕ್ಕೆ ಹೋಗ್ಬಾರ್ದು, ವಿಜ್ಞಾನ ಬೇಕು ಮನುಷ್ಯನ್ಗೆ. ವಿನಾಶಕ್ಕೆ ಹೋದ್ರೆ ಅದು ಪ್ರಯೋಜನ ಇಲ್ಲ. ಹಂಗೆ ಎಲ್ಲ ಅಷ್ಟೇನೆ, ಯಾವ್ದು ಎಷ್ಟಕ್ಕೆ ಸರಿ ಮಿತಿ ಇರ್ತದೋ. ನಾವು ಪಾಯಸನ ಒಂದು ಗ್ಲಾಸ್ ಕುಡಿತೀವಿ, ಒಂದು ಚೆಂಬೆ ಕುಡಿಯಲ್ಲ, ಉಪ್ಪಿನಕಾಯಿ ಒಂಚೂರು ಟೇಸ್ಟ್ ನೋಡ್ತೀವಿ. ಇದು ಮೊಬೈಲ್ ಎಷ್ಟು ಅವಶ್ಯಕತೆ ಇದೆ ಅದಕ್ಕೆ ಒಳ್ಳೇದು. ಇದು ಒಳ್ಳೇದಕ್ಕೂ ಸರಿ ಕೆಟ್ಟದಕ್ಕೂ ಸರಿ. ಇದನ್ನೇನೋ ತಂದೆ ತಾಯಿಗೆ ಹಠ ಹಿಡಿಯೋದು, ಮೊಬೈಲ್ ಕೊಡ್ಸಿ ಅನ್ನೋದು, ಆ ಮೊಬೈಲ್ ಕೊಡ್ಸಿಲ್ಲ ಅದು ಓದಲ್ಲ ಅನ್ನೋದು. ನಮ್ಮ ಕಾಲದಲ್ಲಿ ಯಾವುದು ಮೊಬೈಲ್ ಇರಲಿಲ್ಲ. ಒಬ್ರು ಯಾರಾದ್ರು ಮರಣ ಹೊಂದಿದ್ರೆ ಬೆಳಿಗ್ಗೆ ಹೋದ್ರೆ ಸಂಜೆ ಒಂದು ಬರೋ ತನಕ ದಫನ್ ಮಾಡಕ್ಕಿಲ್ಲ ಹಿರೀಕರು. ಈಗ ಹಂಗಲ್ಲ, ಇನ್ನು ಮೂರನೇ ಗುಂಪು ನೀರ್ ಬಿಟ್ಟಿರ್ತಾರೆ, ಯಾರೇ ಸತ್ತೋದ ಅಂತ ಮಾಹಿತಿ ಕೊಡ್ತಾರೆ ಮೊಬೈಲಲ್ಲಿ. ಈ ಒಂದು ಮಟ್ಟದಲ್ಲಿದೆ, ನಿಮ್ಗೆಲ್ಲ ಅನುಕೂಲ ಇದೆ. ಮಕ್ಕಳು ಎಷ್ಟಿರ್ಬೇಕು ಅಂದ್ರೆ ಶಿಸ್ತಿನ ಸಿಪಾಯಿ ತರ ಎಲ್ಲಾ ರಂಗದಲ್ಲೂ ಓದಿ ತಂದೆ ತಾಯಿಗೆ ಅರ್ಥ ಆಗಿಲ್ವಾ, ಮಾಸ್ಟರ್ ಕಡೆಯಿಂದ ಅಕಸ್ಮಾತ್ ವಿಚಾರ ಗೊತ್ತಿಲ್ವಾ ಇನ್ನೊಂದ್ಸರಿ ತಿಳ್ಕೊಳ್ಳಿ. ಎಲ್ಲ ಏನಾಗಿದೆ ಅಂದ್ರೆ ಎಲ್ಲಾ ವಿದ್ಯಾವಂತರು ಮಾಸ್ಟರ್ಗಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಶಾಲೆಯಲ್ಲಿ ಫಲಿತಾಂಶ ಬರಬೇಕು, ನಮ್ಮ ಶಾಲೆಯಲ್ಲಿ ಬರೀಬೇಕು ಫಲಿತಾಂಶ ಅನ್ನೋದು ಅವ್ರಿಗೊಂದು ಇದಿರ್ತದೆ, ಪ್ರೆಸ್ಟೇಜ್, ಕಷ್ಟಪಡ್ತಾರೆ. ನೀವು ಅದನ್ನ ಫಾಲೋ ಮಾಡ್ಕೊಂಡು ಎಲ್ಲಾ ಮಕ್ಕಳನ್ನು ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೂ ಹೇಳಿದ್ರ ಚಿನ್ನಮ್ಮ ಹೇಳ್ತು, ವಿದ್ಯಾರ್ಥಿನಿ ಶಾಲೆಗೆ ಏನು ಅನುಕೂಲ ಬೇಕು, ನಾನು ಒಂದಿನ ಮೀಟಿಂಗ್ ಕರಿತೀವಿ ನೆಕ್ಸ್ಟ್ ಈ ಒಂದು 25ರೊಳಗೆ ಒಂದು ಮೀಟಿಂಗ್ ಕರಿತೀವಿ. ಶಾಲೆ ವಿಚಾರವಾಗಿ ನಾವು ಬೇರೆ ಸುಮ್ಮನೆ ಬಂದು ವಿಸಿಟ್ ಕೊಟ್ಬಿಟ್ಟು ಟೈಮ್ ವೇಸ್ಟ್ ಮಾಡಿ ಮತ್ತೊಂದು ಅದರ ಅವಶ್ಯಕತೆ ಇಲ್ಲ. ಅನಾನುಕೂಲ ಏನದು ಅದಕ್ಕೆ ಅನುಕೂಲ ಆಗೋದಕ್ಕೆ ನಾವೇನು ನಿಟ್ಟು ತಗೊಬೇಕು, ಏನು ಸಹಕಾರ ಆಗಬೇಕು ಪಂಚಾಯತಿಂದ. ಪಂಚಾಯತಿನ ಮೇಲೆ ಅನುದಾನ ಏನೋ ಅಲ್ಪ ಸ್ವಲ್ಪ ಇರ್ತದೆ. ಪಂಚಾಯತಿಲಿ ಏನಾಗಿದೆ ಅಂದ್ರೆ ಎಲ್ಲಾ ರೀತಿಯಲ್ಲೂ ಸಹಕರಿಸಿದ್ರು ಸರ್ಕಾರದಿಂದ ಇಲ್ಲೇನಾದ್ರು ಹಣಕಾಸಿನ ನೆರವು ಬಂದ್ರೆ ಮಾತ್ರ ಇಲ್ಲೂ ಮಾಡೋಕ್ಕಾಗೋದು. ಸಣ್ಣ ಪುಟ್ಟ ಮಕ್ಕಳಿಗೆ ಪಾಠ್ಯಪುಸ್ತಕದ ಬಗ್ಗೆ ನಾವು ಶಾಲೆ ಕುಂತ್ಕೊಳ್ಳೋಕೆ ಅವ್ಯವಸ್ಥೆ ಆಗುತ್ತೋ ಮತ್ತೊಂದು ಮತ್ತೊಂದು ಎಲ್ಲಾ ರೀತಿಯಲ್ಲೂ ಪಂಚಾಯತಿ ತಮ್ಮ ಹತ್ರ ಇರ್ತದೆ ಅಂತ ಹೇಳಿ ತಾವಾದ್ರೂ ಮುಂದಿನ ದಿನ ಎಲ್ಲಾ ಫಲಿತಾಂಶದಲ್ಲಿ ಹಳ್ಳಿಗಳ ತಂದೆ ತಾಯಿ ಕಷ್ಟಪಡ್ತಾರೆ, ಅದನ್ನೆಲ್ಲ ನೀವು ಮನಸ್ಸಲ್ಲಿ ನೆನ್ಕೊಂಡು ಒಳ್ಳೆ ವಿದ್ಯಾವಂತರಾಗಬೇಕು ಅಂತ ನಾನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರು ಬಂದಿದ್ದಾರೆ, ಆಶಾ ಕಾರ್ಯಕರ್ತರು ಬಂದಿದ್ದಾರೆ, ನಮ್ಮ ಶಿಕ್ಷಕರು ಬಂದಿದ್ದಾರೆ, ನಮ್ಮ ಸಾಹೇಬರು CDP ಅವರು ಬಂದಿದ್ದಾರೆ, ನಮ್ಮ ಸಹೋದ್ಯೋಗಿಗಳಂತ ಉಪಾಧ್ಯಕ್ಷರು, ನಮ್ಮ ಸದಸ್ಯರುಗಳು, PDO ಅವರು, ಕಾರ್ಯದರ್ಶಿಗಳು, ನಮ್ಮ ಏನು ಪಂಚಾಯತ್ ಎಲ್ಲ ನೌಕರರು ಬಂದವರು ಎಲ್ಲರೂ ಇಲ್ಲಿ ಹಾಸೀನರಾಗಿದ್ದಾರೆ. ಎಲ್ಲರೂ ಅಷ್ಟೇ, ನಾವು ನಿಮ್ಮ ಒಂದು ಸಹಕಾರಕ್ಕೆ ಯಾವುದೇ ರೀತಿ ನಮ್ಮ ಪಂಚಾಯತಿಯ ಎಲ್ಲ ಅಧಿಕಾರಿಗಳು ಶ್ರಮಿಸ್ತೀವಿ. ನಿಮ್ಗೆ ಯಾವುದೇ ರೀತಿ ಯಾವುದೇ ಒಂದು ನಿಟ್ಟಿನಲ್ಲಿ ಒಂದು ಕಾಲ್ ಮಾಡಿದ್ರು ಪಂಚಾಯತಿ ನಿಮ್ಮ ಜೊತೆ ಇರ್ತದೆ ಅಂತ ಹೇಳ್ತಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಇಲ್ಲಿವರೆಗೂ ತಮ್ಮ ಒಂದು ಏನೇನು ಇಲಾಖೆ ಅವರು ಹೇಳಿದ್ರು ಅದನ್ನೆಲ್ಲ ಸಂಕ್ಷಿಪ್ತವಾಗಿ ವಿವರಗಳನ್ನು ತಿಳ್ಕೊಂಡು ತಾವಾದರೂ ಅದನ್ನ ಕಾರ್ಯಗತ ಮಾಡ್ಕೊತೀರ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.